PUBLIC 1ST ಕನ್ನಡ ಸುದ್ದಿವಾಹಿನಿಗೆ ಸ್ವಾಗತ. ಪರಿಸರ ಸ್ನೇಹಿ Ganesh ಮೂರ್ತಿ ತಯಾರಿಕೆಯಲ್ಲಿ ಆನಂದ್ ಕದಂ. ದೇಶಾದ್ಯಂತ Ganesh ಹಬ್ಬದ ಸಂಭ್ರಮ ಇನ್ನೇನು ಸಮೀಪಿಸುತ್ತಿದೆ. ಅದಕ್ಕಾಗಿ ವಿವಿಧ ರೂಪದ Ganesh ಮೂರ್ತಿಯ ತಯಾರಿಕೆ ಕೂಡ ಪ್ರಾರಂಭವಾಗಿದೆ. ಇನ್ನು ಬೆಳಗಾವಿ ಜಿಲ್ಲೆ ರಾಮದುರ್ಗ ಪಟ್ಟಣದ ಪಡ್ಕೋಟ್ ಗಲ್ಲಿಯ ನಿವಾಸಿ ಆನಂದ್ ತಾನಾಜಿ ಕದಂ Ganesh ಮೂರ್ತಿ ಕಲಾವಿದ. ತಮ್ಮ ಮನೆಯಲ್ಲಿ ವಿವಿಧ ರೂಪದ ಮಣ್ಣಿನ Ganesh ಮೂರ್ತಿ ತಯಾರಿಸುತ್ತಿದ್ದಾರೆ. ಇನ್ನು ಇವರು ತಯಾರಿಸುವ ಮೂರ್ತಿ ಪಕ್ಕಾ ಪರಿಸರ ಸ್ನೇಹಿಯಾದ ಮಣ್ಣಿನ ಮೂರ್ತಿ ಎಂಬುದು ವಿಶೇಷ. ಸುಮಾರು 45 ವರ್ಷದಿಂದ ವಿವಿಧ ಭಂಗಿಯ ಚಿಕ್ಕ ಗಣೇಶನ ಮೂರ್ತಿ ಹಿಡಿದುಕೊಂಡು ದೊಡ್ಡ ದೊಡ್ಡ ಮೂರ್ತಿಗಳನ್ನು ಇವರು ತಯಾರಿಸುತ್ತಾರೆ. ಇವರ ಜೊತೆಗೆ ಧರ್ಮಪತ್ನಿ ಸುಜಾತ ಕದಂ ಮತ್ತು ಹಿರಿಯ ಮಗ ವಿನಾಯಕ್, ಚಿಕ್ಕ ಮಗ ನಿರಂಜನ್ ಕದಂ ಕೂಡ ಪರಿಸರ ಸ್ನೇಹಿ ಮಣ್ಣಿನ ಗಣೇಶನ ಮೂರ್ತಿ ತಯಾರಿಕೆಯಲ್ಲಿ ಜೊತೆಯಾಗುತ್ತಾರೆ. ಇನ್ನು ನಮ್ಮ ರಾಮದುರ್ಗ ಪಟ್ಟಣದ ತೇರ್ ಬಜಾರ್ನಲ್ಲಿ ಪ್ರತಿಷ್ಠಾಪಿಸಲ್ಪಡುವ ಮಹಾರಾಜ ಗಣಪತಿ ಕೂಡ 35 ವರ್ಷದಿಂದ ಆನಂದ್ ಕದಂ ಅವರು ಪರಿಸರ ಸ್ನೇಹಿ ಮಣ್ಣಿನಿಂದ ತಯಾರಿಸಿದ ಮೂರ್ತಿಯನ್ನು ಪ್ರತಿಷ್ಠಾಪಿಸಲಾಗುತ್ತಿದೆ ಎಂಬುದು ಕೂಡ ವಿಶೇಷ.
ಪಬ್ಲಿಕ್ ಫಸ್ಟ್ ವಾಹಿನಿಯಲ್ಲಿ ಬೆಳಗಾವಿ ಜಿಲ್ಲಾ ರಾಮದುರ್ಗ ತಾಲೂಕಿನಲ್ಲಿ ಪ್ರತಿ ವರ್ಷದಂತೆ ಈ ವರ್ಷ ಕೂಡ Ganesh ಚತುರ್ಥಿ ಬರುವ 27ನೇ ತಾರೀಕಿನೇ Ganesh ಸಂಭ್ರಮಾಚರಣೆ ಇರ್ತದೆ. ಮತ್ತು ಅದು ಹೆಂಗಪ್ಪ ಅಂತಂದ್ರೆ ಪ್ರತಿ ವರ್ಷನೂ ಇವ್ರಿಲ್ಲಿ ಮಣ್ಣಿನ ಗಣಪತಿಯನ್ನ ರೆಡಿ ಮಾಡಿ ಕೊಡ್ತಾರ. ಅವ್ರು ಹೆಂಗ ಏನ್ ಮಾಡ್ತಾರ, ಎಷ್ಟು ವರ್ಷ ಆತ್ ಮಾಡಾಕತ್ತ, ಏನ್ ಮಾಡಾಕತ್ತಾರ, ಪರಿಸರ ಸ್ನೇಹಿ ಗಣಪತಿಯನ್ನು ಕೂಡ ಅವ್ರು ಮಾಡ್ತಾರ. ಅವ್ರನ್ನ ಹೆಂಗ್ ಹೆಂಗ್ ಮಾಡ್ತಾರೆ, ಏನ್ ಮಾಡ್ತಾರ ಅಂತೇಳಿ ಬನ್ನಿ ಅವ್ರ ಮೂಲಕ ನಾವು ತಿಳ್ಕೊಳ್ಳೋಣ. ಸರ್, ಮೊದಲನೇದಾಗಿ ನಿಮ್ಮ ಹೆಸರನ್ನ ನಾವು ತಿಳ್ಕೊಬೇಕಂತೇಳಿ.
ಹೆಸರು ಆನಂದ್ ತಾನಾಜಿ ಕದಂ, ಕಡಕೋಟಗಲ್ಲಿ, ರಾಮದುರ್ಗ.
ಸರ್, ಇವು ಗಣಪತಿಯನ್ನ ನೀವು ಪೂರಾ ಮಣ್ಣಿನೇ ಮಾಡ್ತೀರಿ ಸರ್ ಗಣಪತಿಯನ್ನ?
ತಯಾರು ಮಾಡ್ತೇವೆ ನಾವು. ನಾವು ಪ್ಲಾಸ್ಟಿಕ್ ಗಿಸ್ಟಿಕ್ ಏನು ಯೂಸ್ ಮಾಡಂಗಿಲ್ಲ, ಪೂರಾ ಮಣ್ಣಿನಿಂದ ತಯಾರು ಮಾಡ್ತೇವೆ.
ಸರ್, ಇವಿಷ್ಟೆಲ್ಲ ಗಣಪತಿ ನೀವು ಮಾಡಿದಿರಿ, ಇಷ್ಟು ಎಲ್ಲ ಮಾಡಕ್ಕೆ ನಿಮ್ಗೆ ಎಷ್ಟು ದಿನ ಟೈಮ್ ಹಿಡಿತು ಸರ್?
ಮಿನಿಮಮ್ ಒಂದು 3 ತಿಂಗಳ ಮಟ್ಟ ಟೈಮ್ ಹಿಡೀತು ನಮ್ಗೆ.
ಹೌದು ಸರ್, ನೀವು ಗಣಪತಿಯನ್ನ ಎಷ್ಟು ವರ್ಷಗಳ ಹಿಂದೆ ಮಾಡಾಕತ್ತೀರಿ, ಅದು ಕಲಿತು ಬಂತ ಹಾದಿಯನ್ನ ಏನಂತ ನಮ್ಮ ವೀಕ್ಷಕರುಗಳು ಸ್ವಲ್ಪ ತಿಳಿಸ್ಬೋದಾ?
ಅಂದ್ರೆ ನಾವು ಗಣಪತಿ ಈಗ 45 ವರ್ಷ ಆಯ್ತು ನಾವು ಮಾಡಕತ್ತಿ, ಶುರು ಚಾಲು ಮಾಡಿ.
ಅಂದ್ರೆ ನಿಮಗೆ ಇದರ ಪ್ರೇರೇಪಣೆ ಹೆಂಗೆ ಸರ್, ಹೆಂಗೆ ಸಿಕ್ತು, ಹೆಂಗೆ ನೀವು ಗಣಪತಿಯನ್ನ ಸರ್, ಇದು ನೀವು ಗಣೇಶನ ಮೂರ್ತಿ ಮಾಡ್ಬೇಕಂತೇಳಿ ಹೆಂಗೆ ಸರ್ ನೀವು ಯಾರಿಂದ ಪ್ರೇರೇಪಣೆ ಆಯ್ತು ಸರ್, ಹೆಂಗೆ ನೀವು ಗಣಪತಿಯನ್ನ ಎಲ್ಲ ರೆಡಿ ಮಾಡಾಕತ್ತೀರಿ ಸರ್?
ನಾವು ಪ್ರೇರಣೆ ಅಂದ್ರೆ ಮೊದಲು ಸಣ್ಣ ಹುಡುಗರ ಟೈಪ್ದಾಗ ಮೊದಲು ನಾವು ಆಡಾಡ್ಕೊಂತ ಹಂಗೆ ನಾವು ಶುರುವಾತಿಗೆ ಚಾಲು ಮಾಡಿ ಹಂಗೆ ಒಂದರಿಂದ ಒಂದು ಹಂಗೆ ನಾವು ಆಡಸ್ಕೊಂತ ಬಂದ್ಬಿಟ್ವಿ.
ಸರ್, ಮತ್ತು ಇವು ಇಷ್ಟೆಲ್ಲ ಗಣಪತಿ ನೀವು ಪೂರಾ ಕೈಲೇನೆ ಮಾಡಿದ್ದು ಸರ್?
ಕೈಲಿಂದ ನಾವು ಏನು ಎದರಿಂದ ಇದು ಮಾಡಂಗಿಲ್ಲ, ಕೈಲಿಂದ ತಯಾರು ಮಾಡ್ತೀವಿ.
ಸರ್, ನೀವು ಪ್ರತಿ ವರ್ಷನೂ ಇಲ್ಲಿ ಎಷ್ಟು Ganesh, ಯಾವ್ಯಾವ ನೀವು ಏನೇನು ರೆಡಿ ಆಗೋದು ಅಂತ ಏನಾದ್ರು ನಮಗೊಂದು ಸ್ವಲ್ಪ ಮಾಹಿತಿ ಕೊಡ್ಬೋದು ಸರ್?
ನಾವಿಲ್ಲಿ ಮಿನಿಮಮ್ ಕಮ್ಮಿ ಕಮ್ಮಿ ಒಂದು 200 ಗಣಪತಿ ತಯಾರು ಮಾಡ್ತೀವಿ. ನಮ್ಮಲ್ಲಿ ಸಾರ್ವಜನಿಕ ಗಣಪತಿ ಭಾಳ ಇರ್ತವೆ.
ಹೌದು ಸರ್, ಸಾರ್ವಜನಿಕ ಅಂತಂದ್ರೆ ಯಾವ್ಯಾವ Ganesh ಉತ್ಸವ ಕಮಿಟಿ ಅವ್ರು ನಿಮ್ಮ ಕಡೆ ಮಾಡಕ್ಕೆ ಕೊಡ್ತಾರೆ, ಎಷ್ಟು ವರ್ಷದಿಂದ ಮಾಡಾಕತ್ತೀರಿ, ನಿಮ್ಮ ಅದ್ರ ಬಗ್ಗೆ ಏನಾರು ಒಂದು ಸ್ವಲ್ಪ ನಮ್ಗೆ ತಿಳಿಸ್ಬೋದಾ ಸರ್?
ಸಾರ್ವಜನಿಕ ಕಮಿಟಿ ತೇರೆ ಬಜಾರದ್ದು ಮಾಡ್ತೀವಿ, ಆಮೇಲೆ ಕುಂಬಾರ ಓಣಿದು ಮಾಡ್ತೀವಿ, ಹಳ್ಳಿಗಳಿಗೂ ಕಳಿಸ್ತೀವಿ. ಆಮೇಲೆ ಇಲ್ಲಿ ಮಿನಿಮಮ್ ಈಗ ಬೋಕ್ರಿನವ್ರದ್ದು ಮಾಡ್ತೀವಿ, ಅಂಡ್
ಮತ್ತು ಇದು ಮಣ್ಣಿನ ಗಣಪತಿ ಯಾಕೆ ಮಾಡ್ಬೇಕಂತ ಅನ್ಸಾಕತ್ರಿ?
ಮಣ್ಣಿನ ಗಣಪತಿ ಮಯಾಕ್ ಮಾಡೋದ್ರಿಂದ ಪರಿಸರ ಹಾಳ ಇದಾಗತ್ತೆ. ಅದ್ರ ಸಂಬಂಧ ನಾವು ಮಣ್ಣಿಂದಲೇ ನಮ್ಮ ಮಣ್ಣಿನ ಗಣಪತಿ ಬೇಡಿಕೆನೂ ಜಾಸ್ತಿ ಚಲೋ ಅದಾವ. ಈಗೆಲ್ಲ ಈಗ ಚಲೋ ಐತಿ, ಎಲ್ಲರೂ ಮಣ್ಣಿನ ಗಣಪತಿನ ಬೇಕಂತ ಬರ್ತಾರೆ.
ಮತ್ತು POPನೂ ಮಾಡಿದ್ರೆ ನಿಮ್ಗೆ ಲಾಭ ಬರ್ತೈತಂತ ಅನ್ನೋದು ಕೆಲವೊಬ್ರು ಮಾತು ಅಂತಾರೆ. ಅದ್ರ ಬಗ್ಗೆ ನೀವು ಏನು ಅನ್ನಕ್ಕೆ?
ಅಂದ್ರೆ ಪರಿಸರ ಹಾಳಾಕೈತಲ್ಲ, ನಾವು ಮಣ್ಣಿನ ನಾವು ಯಾವಾಗಲೂ POP ಅಂತ ಯೂಸ್ ಮಾಡಿಲ್ಲ. ನಾವು ಜಾಸ್ತಿ ಜಾಸ್ತಿ ಮಣ್ಣಿನಿಗೆ ಸ್ಕೋಪ್ ಜಾಸ್ತಿ ಕೊಡ್ತೀವಿ, ಮಣ್ಣಿಂದ ಮಾಡಂತ ಹೇಳ್ತೀವಿ ಅಂತ ಹೇಳಿ.
ನಿಮ್ಗೆ ಯಾರು ಆಫರ್ ಅದು ಕೊಟ್ಟಿರ್ಬೇಕನ, POP ಮಾಡಿರಿ ಲಾಭ ಭಾಳ ಐತಂತ ಅನ್ನೋದು?
ಆದ್ರೂ ಸುದಕ್ಕೆ ನಾವು ಮಾಡಂಗಿಲ್ಲ, ಅಪ್ಪರ್ ಕೊಟ್ಟರು ಸುದಕ್ಕೆ ನಾವು ಮಾಡಂಗಿಲ್ಲ. ಯಾಕಂದ್ರೆ ಪರಿಸರನ ಯಾರು ಸುದಕ್ಕೆ ಪರಿಸರ ಇವಾಗ ಮಣ್ಣಿಂದ ಶುರುವಾತಿ ಚಾಲೂ ಮಾಡ್ತಾರೆ ಎಲ್ಲರೂ.
ಈಗ ನೀವು ಮಣ್ಣಿಂದ ಮಾಡಕತ್ತೀರ ಅಂತಂದ್ರೆ ಇದ್ರದ ನಿಮ್ಮ ಗುರು ಆಗಿರ್ಬೋದು ಯಾರು, ಅವ್ರ ಹೆಸರು ಏನರ, ನೀವು ಯಾರು ಇಲ್ಲಿಂದ ಕಲ್ತೀರಿ ಅನ್ನೋದು?
ನಾವು ಯಾರು ಶುರುವಾತಿಗೆ ನಾವು ಆಡಾಡ್ಕೊಂತ ಹಂಗೆ ನಾವು ಕಲಿತೀವಿ.
ಸರ್, ಮತ್ತೆ ಈಗ ಇಷ್ಟೆಲ್ಲ ಗಣಪತಿನ ಮಾಡಿ ಸರ್, ನೀವು ಒಬ್ಬರೇ ಮಾಡಿದಾರ ಮತ್ತೆ ನಿಮ್ಮ ಜೋಡಿ ಯಾರು ಸಂಗಡಿಗರಿದಾರ?
ಇಲ್ಲ, ಸಂಗಡಿಗರಿಂದ ನಮ್ಮ ಹುಡುಗರು ಅದಾವ. ನಮ್ಮ ಹುಡುಗರು ಇಬ್ಬರು ಹುಡುಗರು ವಿನಾಯಕ್ ಕದಮ್, ನಿರಂಜನ್ ಕದಮ್ ಇಬ್ಬರು ಅವ್ರ ಮಣ್ಣಿನ ಗಣಪತಿ ನಾವು ಅವ್ರ ಇಬ್ಬರು ಕೂಡ ಮಾಡ್ತಾರೆ. ನಾವೆಲ್ಲರೂ ಮೂರು ಮಂದಿ ಕೂಡ ಸೇರಿ ಕಸಿ ಗಣಪತಿ ತಯಾರು ಮೂರ್ತಿ ತಯಾರು ಮಾಡ್ತೀವಿ.
ಹೌದು ಸರ್, ಈಗ ತಾನೇ ನೋಡ್ಬಹುದು ಸ್ನೇಹಿತರೆ, ಇಷ್ಟೆಲ್ಲ ಪರಿಸರ ಹಾಳಾಗ್ಬಾರ್ದು, ನಮಗೆ ಆಫರ್ ಕೂಡ ಬಂದಿವೆ, ಪ್ಲಾಸ್ಟರ್ ಗಣಪತಿ ಅಂತ ಇದೈತೆ ಅಂತೇಳಿ ಅಂದ್ರೂ ಕೂಡ ಅವ್ರನ್ನೆಲ್ಲ ಅದನ್ನ ತ್ಯಜಿಸಿ ಪ್ರತಿ ವರ್ಷನೂ ಮಣ್ಣಿನ ಗಣಪತಿಯನ್ನೇ ಮಾಡ್ರಿ, ಅದನ್ನ ನಮಗ್ ಬೇಡಿಕೆ ಭಾಳ ಐತಿ, ಇದ್ರಲಿಂತ್ರ ಎಲ್ಲ ಪರಿಸರಕ್ಕೂ ಚಲೋ ಆಗ್ತೈತಿ ಅಂತ ಅಂದ್ಬಿಟ್ಟು ಸಹಿತ ಇವಾಗ ಇಲ್ಲಿ ನೋಡ್ಬೋದು. ಇದು ರಾಮದುರ್ಗ ರಾಜ ಅಂತೇಳಿ ರಾಮದುರ್ಗದೊಳಗೆ ಮೊಟ್ಟ ಮೊದಲ ಕುಂತಂತ ಗಣಪತಿಯನ್ನು ಕೂಡ ಇವರು 39 ವರ್ಷಗಳಿಂದ ಮಾಡ್ತಾ ಬಂದಿದ್ದಾರೆ. ಅದಕ್ಕೋಸ್ಕರ ಇದನ್ನೆಲ್ಲ ಗಣಪತಿ ನೋಡ್ಬೇಕು. ಮತ್ತೆ ಇನ್ನೊಂದ್ ಏನ್ ವಿಶೇಷಪ್ಪ ಅಂತಂದ್ರೆ ಅವ್ರೊಬ್ಬರಿಗೆ ಇದನ್ನ ಮಾಡಿಲ್ಲ, ಅವ್ರು ಸಹ ಕುಟುಂಬದೊಳಗೆ ಅವ್ರ ಮಕ್ಕಳಾದಂತ ಇಬ್ರು ಹುಡುಗರಿಗೆ ಸುದ್ದಕ್ಕೆ ಅವ್ರು ಈ ವಿದ್ಯೆಯನ್ನು ಕಲಿಸಿದಾರ. ಈ ವಿದ್ಯೆ ಅಂತಲ್ಲ, ಇದೊಂದು ದೇವಿ ಕೆಲಸ, ಭಕ್ತಿ ಕೆಲಸ ಅಂತೇಳಿ ನಾವೆಲ್ಲರೊಳಗ ಇದನ್ ಮಾಡ್ತೀವಿ. ಮಣ್ಣಿನ ಗಣಪತಿಯನ್ನ ಶ್ರೇಷ್ಠ ಅಂತೇಳಿ ನಾವು ಈ ಮೂಲಕ ನಿಮ್ಗೆ ವಾಹಿನಿಯಲ್ಲಿ ತಿಳಿಸ್ತೀವಿ.
ಇದು ನಮ್ದು ಪಡ್ಗೋಡು ಸರ್. ಮತ್ತು ಇದು ತಿರುಪತಿ ವೇಷ ಗಣಪತಿ. ಹಾಗೆ ಇದು ಅಯ್ಯಪ್ಪ ಸ್ವಾಮಿ ಗಣಪತಿ. ಇದು ವಿಠೋಬ ರೂಪದ ಗಣಪತಿ ಇದು. ಮತ್ತು ಇದು ಮುಂಬೈ ಫೇಮಸ್ ಗಣಪತಿ, ಅದು ಸರ್ಕಾರದ ಗಣಪತಿ ಬರ್ತಾ ಆ ರೂಪದ ಗಣಪತಿ ಇದು. ಹಾಗೆ ಇದು ಲಾಲ್ಬಾಗ್ ರಾಜ, ದಗಡುಶೇಠ್ ಹಲ್ವಾಯಿ ಆ ರೂಪದ ಗಣಪತಿ ಇದು. ಹಂಗೆ ಬೇಕು ಅಂತೇಳಿ ಮಾಡಿಫೈಡ್ ಮಾಡಿ ಕೊಡು, ಹೆಂಗೆ ಫೋಟೋ ಕಳಿಸ್ತಾರಲ್ಲ ಆ ರೀತಿ ನಾವು ಎಲ್ಲ ಮಾಡ್ಕೊಡ್ತೇವೆ ಗಣಪತಿ. ಅದು ಹಿಂಗೆ ಬೇಕು ಹಂಗೆ ಬೇಕು ಅಂತ ಅಂದ್ಕೊಳ್ಳಿ, ನೀವು ಫೋಟೋ ತಂದು ಕೊಟ್ರೆ ನಾವು ಅದೇ ರೀತಿನೂ ನಿಮ್ಗೆ ಮಾಡ್ಕೊಡ್ತೀವಿ.
ಸರ್, ಇವಾಗ ತಾನೇ ನೋಡಿದ್ವಿ ನಾವು ಮಣ್ಣಿನ ಗಣಪತಿ ಒಳಗ ಅವ್ರು ನಾವು ಯಾವ ವಿಧ ತರ ಯಾವ ವೇಷಧಾರಿ ಗಣಪತಿಗಳು ಬೇಕಂತ ಹೇಳಿ ಕ್ಯಾಶ್ ಕೇಳಿದಿಲ್ಲ, ಆ ತರ ಅವ್ರು ಮಾಡಿಕೊಡ್ತಾರೆ. ಅದನ್ನ ಮಣ್ಣಿನ ಗಣಪತಿಯನ್ನ ಮಾಡ್ರಿ ಅಂತ ಹೇಳಿ ಅವರು ಸಹ ಎಲ್ಲಾ ಜನರ ಸಾಮಾನ್ಯರಿಗೆ ಸುದ್ದೇಕ ಅವ್ರ ತಿಳಿಸ್ತಾರ. ಮಣ್ಣಿನ ಗಣಪತಿ ಮಾಡೋದ್ರಿಂದ ಏನೈತಿ, ಹಂಗ ಏನ್ ಪರಿಸರ ಸ್ನೇಹಿ ಗಣಪತಿಗಳಾಗ್ತಾವ, ಅದನ್ನ ಮಾಡ್ರಿ ಅಂತ ಹೇಳಿ ಅವರು ನಮ್ಗೆ ಸಂದೇಶನ ಕೊಡ್ತಾರ. ಆನಂದ್ ಕದಂ ಅವ್ರಿಗೆ ಧನ್ಯವಾದಗಳು.